ಇನ್ನು ಅದನ್ನು ಹೊರತುಪಡಿಸಿದ್ರೆ ಈಗ ನಿಮ್ಮ ಮತ್ತು ರಾಮ್ ಅವರ ಕಾಂಬಿನೇಷನ್ ಅಂದ್ರೆ ಎಲ್ಲರೂ ಸ್ನೇಹಿತ ಅಂದ್ರೆ ಈ ರೀತಿ ಇರಬೇಕು, ಅಂದ್ರೆ ನಿಯತ್ತು ಅಂದ್ರೆ ಹಿಂಗಿರ್ಬೇಕು ಅಂದ್ರೆ ಅಶೋಕ್ ಜ್ಞಾಪಕ ಬರ್ತಾರೆ.
ಹ್ಮ್ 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 ಹ್ಮ್
ಜೊತೆಗೆ ಅದೇ ಮಕ್ಳಿಗೆ ನಾನು ಹೇಳಿದಾಗೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗೋ ಕ್ಯಾರೆಕ್ಟ್ರು.
ಹ್ಮ್
ಅಂದ್ರೆ ಒಂದು ಹಂತದಲ್ಲಿ ಹೆಂಗೆ ಅಂತಂದ್ರೆ ನಿಮ್ಮ ಕ್ಯಾರೆಕ್ಟರೈಸೇಷನ್ ಹೇಗೆ ಅಂದ್ರೆ, ಹೀರೋ ಓಕೆ ಕೆಲವೊಂದ್ಸಲ ಈಗ ಜಡ್ಜ್ಮೆಂಟಲ್ಲಿ ಹೀರೋಗಿಂತನೂ ಬೆಟ್ರು ಅಶೋಕ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ರಾಮ್ ಅವರ ಲೈಫ್ಗೆ ಏನೆಲ್ಲ ಇಂಪಾರ್ಟೆಂಟ್ ಆಗುತ್ತೋ, ಯಾವುದೆಲ್ಲ ಒಳ್ಳೇದೋ ಅದು ರಾಮ್ಗಿಂತ ಜಾಸ್ತಿ ಅಶೋಕಿಗೆ ಗೊತ್ತು.
ಹ್ಮ್
ಆ ಥರದೊಂದು ಕ್ಯಾರೆಕ್ಟರೈಸೇಷನ್ ಇದು.
ಹ್ಮ್ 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 ಹ್ಮ್
ಸೊ ಅಂದ್ರೆ ಎಲ್ಲ ಆ್ಯಂಗಲ್ ಇದು, ನಿಮ್ಗೊಂದು ಲವ್ ಆ್ಯಂಗಲು ಇತ್ತು ಆ ಥರ.
ಹ್ಮ್ ಹ್ಮ್ ಹೋಲ್ಸಮ್.
ಅಂದ್ರೆ ಒಂಥರ ಹೋಲ್ಸಮ್, ಅಂದ್ರೆ ನೀವು ಇಡೀ ಫುಲ್ ಲೆಂತ್ ಇರ್ತೀರ ಆ್ಯಕ್ಚುಲಿ ಕ್ಯಾರೆಕ್ಟರ್.
ಹೌದು ಹೌದು ಹೌದು.
ಸೊ ಅಂದ್ರೆ ನೀವು ಎಷ್ಟು ಮಿಸ್ ಮಾಡ್ಕೋತೀರ ಈ ಪಾತ್ರ ಪ್ಲೇ ಮಾಡೋದಕ್ಕೆ ಅಂತ?
ಸಿ, ನನ್ನ ಪಾತ್ರದ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಈಗ ನೀವು ಹೇಳಿದ್ರಲ್ಲ, ರಾಮ್ ಅವನು ಬಹಳ ಮುಗ್ಧ, ಅವನು ಎಲ್ಲರನ್ನೂ ಕೂಡ ಬಿಲೀವ್ ಮಾಡ್ತಾನೆ, ನಂಬುತ್ತಾನೆ ಬೇಗ. ಸೊ ನಾನು ಅವನಿಗಿಂತ ಜಾಸ್ತಿ ಪ್ರಪಂಚ ನೋಡಿರೋನು, ಅವನಿಗೆ ಹೇಳ್ತಿರ್ತೀನಿ, ನೀನು ಈ ಥರ ಬ್ಲೈಂಡಾಗಿ ನಂಬೇಡ ಯಾರನ್ನು, ಯಾಕೆಂತಂದ್ರೆ ಅವನ ಲೈಫಲ್ಲೂ ಒಂದು ಬ್ರೇಕಪ್ ಆಗಿರುತ್ತೆ, ನೀನು ಅಷ್ಟು ಬ್ಲೈಂಡಾಗಿ ನಂಬಿದ್ದಕ್ಕೆ ನೋಡು ಅವಳು ಕೈ ಕೊಟ್ಟು ಹೋದ್ಲು, ಇವಾಗ ಅವಳ ನೆನಪಲ್ಲೇ ನೀನು ಒದ್ದಾಡ್ತಿದ್ಯಾ.
ಹೌದು. ಹ್ಮ್
So I am kind of ಅವ್ನ ವೆಲ್ ವಿಷರ್ ಅಂತ ಹೇಳ್ಬೋದು, ಅವ್ನ ಬ್ರದರ್ ಅಂತ ಹೇಳ್ಬೋದು, ಅವನಿಗೆ ನಿನಗೆ ಒಳ್ಳೇದಾಗಬೇಕು ಅಂತ ಬಯಸೋನು, ಲೈಕ್ ವೆಲ್ ವಿಷರ್ ಅಂತ ಹೇಳದ್ನಲ್ಲ ಆ ರೀತಿ.
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ಸಿಚುವೇಶನ್ಗಳಿಂದ ಅವನ್ನ ಪ್ರೊಟೆಕ್ಟ್ ಮಾಡುವಂಥದ್ದು, ಒಬ್ಬ ಪ್ರೊಟೆಕ್ಟರ್ ಅಂತ ಹೇಳ್ಬೋದು.
ಹ್ಮ್
ಯಾಕೆಂತಂದ್ರೆ ಅವನು ಮುಗ್ಧ, ನಂಬಿಡ್ತಾನೆ. ಸೊ ಆ ಥರ ನಮ್ಮ ರಿಯಲ್ ಲೈಫಲ್ಲೂ ಕೂಡ ನಾವು ಬಹಳಷ್ಟು ಜನ ನೋಡ್ತೀವಿ.
ಹ್ಮ್
ನನ್ನ ಥರದ ಪಾತ್ರನೂ ನೀವು ನೋಡ್ತೀರಾ.
ಅಶೋಕ್ ಶರ್ಮಾ ಅವ್ರಿಗೆ ಆ ಥರದ ಅಶೋಕ್ ಥರದ ಫ್ರೆಂಡ್ ಇದಾರಾ ಲೈಫಲ್ಲಿ?
ಇದ್ದಾರೆ ಇದ್ದಾರೆ, ಖಂಡಿತವಾಗ್ಲೂ ಇದ್ದಾರೆ.
ಇದಾರೆ. Okay, then you are lucky.
S S, ಖಂಡಿತವಾಗ್ಲೂ.
ಹಾಂ
ನನ್ನ ಫ್ರೆಂಡ್ಸು ಲೈಕ್ ಸ್ಕೂಲು ಕಾಲೇಜ್ ಟೈಮಿಂದ 20-25 ವರ್ಷದ ಫ್ರೆಂಡ್ಸ್ ಇದ್ದಾರೆ.
ಹಾಂ
ಆ್ಯಂಡ್ ಅವರು ಹೀಗೇನೆ, ಲೈಕ್ ನಾನು ಏನೇ ತಪ್ಪು ಮಾಡಿದ್ರೂ ಕೂಡ ಅವರು ಹೀಗೆ ಮಾಡಬೇಡ, ಇದು ಸರಿಯಲ್ಲ ಅಂತ ಹೇಳೋರಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಾನು ಏನು ಮಾಡದೇ ಇದ್ದಾಗ ಯಾಕೇನು ಮಾಡ್ತಾ ಇಲ್ಲ ನೀನು, ಸುಮ್ಮನೆ ಕೂತಿದ್ಯಾ, ನೀ ಇದನ್ನು ಮಾಡ್ಬೋದು ಅದನ್ನು ಮಾಡ್ಬೋದು ಅಂತ ನನಗೆ ಸಜೆಸ್ಟ್ ಮಾಡೋರಿದ್ದಾರೆ.
ಹೌದು.
ಸೊ ಹಾಗಾಗಿ ಎಸ್, ನೀವು ಹೇಳ್ದಂಗೆ ಇರೋದ್ರಿಂದ ನಾನು ಕೂಡ ಅವರಿಂದ ಅವರ ಒಂದು ಗುಣಗಳನ್ನ ನಾನು ನನ್ನ ಒಂದು ಕ್ಯಾರೆಕ್ಟ್ರಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ನನಗೆ ಈಸಿ ಆಯಿತು ಅಂತ ಹೇಳ್ಬೋದು.
ಹಾಂ ಹಾಂ ಕರೆಕ್ಟ್.
ಖಂಡಿತವಾಗ್ಲೂ ಇದ್ದಾರೆ.
ಹ್ಞೂ
ಆ್ಯಂಡ್ ಅದೇ ಸೊ ರಾಮ್ ಜೊತೆ ನನ್ನ ಒಂದು ಕಾಂಬಿನೇಷನ್ನು ಬಹಳ ಚೆನ್ನಾಗಿ ವರ್ಕ್ ಆಗಿದೆ.
ಹೌದು.
ಯಾಕೆಂತಂದರೆ ಎಲ್ಲೋ ಒಂದು ಕಡೆ ಫ್ರೆಂಡ್ಶಿಪ್ ಅಂತ ಬಂದಾಗ ನನ್ನ ಫ್ರೆಂಡ್ಸ್ನ ನಾನು ನೋಡಿರೋದ್ರಿಂದ ಸೊ ನಾನು ಕೂಡ ಅದನ್ನು ಈ ಕ್ಯಾರೆಕ್ಟ್ರಲ್ಲಿ ಅಳವಡಿಸೋಕ್ಕೆ ಬಹಳ ಈಸಿ ಆಯಿತು.
ಆ್ಯಕ್ಚುಲಿ ಇನ್ಫ್ಯಾಕ್ಟ್ ವೈಷ್ಣವಿ ಅವರು ಲಾಸ್ಟ್ ಎಪಿಸೋಡ್ ಶೂಟಿಂಗ್ನ ಅವರು ಬ್ಲಾಗ್ ಥರ ಆಲ್ರೆಡಿ ಬಿಟ್ಟಿದ್ದಾರೆ ಇವಾಗ.
ಹ್ಮ್ ಹ್ಮ್
ಅದರಲ್ಲಿ ರಾಮ್ ಅವರು ಸಿಕ್ಕಾಪಟ್ಟೆ ಭಾವುಕರಾಗಿ ಅಳುತ್ತಾ ಇರೋದು ಅದು ಕೂಡ ಸ್ಪಾಟ್ ಆಗಿದೆ ಅಲ್ಲಿ.
ಹ್ಮ್ ಹೌದು.
ನೀವೆಲ್ಲ ಖುಷಿ ಖುಷಿಯಾಗಿದ್ದೀರಾ, ಮೋಸ್ಟ್ಲಿ ಅದನ್ನು ಅವ್ರು ಕ್ಯಾಪ್ಚರ್ ಮಾಡಲಿಲ್ಲ ಅನ್ಸುತ್ತೆ. ಯಾವುದೋ ಒಂದು ಪಾಯಿಂಟಲ್ಲಿ ರಾಮ್ ಅವರು ಅಳ್ತಾ ಇರೋದು ತುಂಬ ಕಾಣ್ತಾ ಇದೆ.
ಹ್ಮ್
ಸೊ ಅವರು ಅಂದರೆ ಅವ್ರಿಗೆ ಯಾವ ರೀತಿ ತಗೊಂಡಿದ್ದಾರೆ ಈ ಒಂದು ಕೊನೆ ಆಗ್ತಾ ಇರೋದನ್ನ ಸೀರಿಯಲ್ ಅಂತ?
ಸೊ ಏನು ಗೊತ್ತಾ, ಭಾವುಕತೆ ಅನ್ನೋದು ಒಬ್ಬೊಬ್ರು ಒಂದೊಂಥರ ಎಕ್ಸ್ಪ್ರೆಸ್ ಮಾಡ್ತಾರೆ.
ಅಲ್ಲಿ ಆ್ಯಕ್ಚುಲಿ ಪ್ರತಿಯೊಬ್ಬರು ಭಾವುಕರಾಗಿದ್ರು.
ಹ್ಮ್
ಬಟ್ ನನ್ನ ಮನಸ್ಸಲ್ಲಿ ಏನು ನಡೀತಿತ್ತು ಅಂತಂದ್ರೆ, ಆ ಒಂದು ಗ್ರ್ಯಾಟಿಟ್ಯೂಡ್, ಜನಗಳ ಕಡೆಯಿಂದ ನನಗೆ ಸಿಕ್ಕಂತಹ ಪ್ರೀತಿ, ಎಷ್ಟು ಲಕ್ಕಿ ಆಗಿದ್ದೀನಿ ನಾನು, ನನಗೆ ಈ ಪಾತ್ರ ಸಿಕ್ಕಿರೋದಕ್ಕೆ, ನನಗೆ ಜನಗಳ ಪ್ರೀತಿ ಸಿಕ್ಕಿರೋದಕ್ಕೆ.
ಹಾಂ ಹ್ಮ್ ಹ್ಮ್ ಹ್ಮ್
ನಾನು ಬರೀ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಬಟ್ ರಾಮ್ಗೆ ಏನಾಗುತ್ತೆ ಅಂತಂದ್ರೆ, ಈ ಚಿತ್ರದ ಕಥಾನಾಯಕ ಆಗಿರೋದ್ರಿಂದ ಅವನ ಇಮೋಷನ್ಸ್ ಬೇರೆನೇ ಇರುತ್ತೆ.
ಅದೇ.
ಸೊ ಕಥಾನಾಯಕನಿಗೆ ಒಂದು ಸಿಗುವಂಥ ಒಂದು ಪ್ರಾಮಿನೆನ್ಸ್ ಆಗಿರ್ಬೋದು, ಅವನಿಗೆ ಸಿಗುವಂಥ ಒಂದು ಸೀನ್ಸ್ ಆಗಿರ್ಬೋದು, ಸೊ ಆ ಒಂದು ಏರಿಳಿತ ಇರುತ್ತಲ್ಲ ಇಮೋಷನ್ಸ್ ಅಲ್ಲಿ, ಅದು ಕೊನೆಗೆ ಬ್ಲಾಸ್ಟ್ ಆಗ್ಬಿಡುತ್ತೆ.
ಹೌದು ಹೌದು ಹ್ಮ್
ಸೊ ಅಷ್ಟು ನೋಡಿರ್ತೀವಿ ನಾವೆಲ್ಲರೂ ಕೂಡ. ನಾನು ಕೂಡ ಟ್ರಾವೆಲ್ ಮಾಡಿದ್ದೀನಿ, ಅವನು ಕೂಡ ಈ ಒಂದು ಪ್ರಾಜೆಕ್ಟಲ್ಲಿ ಟ್ರಾವೆಲ್ ಮಾಡಿದ್ದಾನೆ.
ಹಾಂ
ಅಷ್ಟು ಒಳ್ಳೊಳ್ಳೆ ಸೀನ್ಗಳು ಅದನ್ನೆಲ್ಲ ನೆನಪು ಮಾಡ್ಕೊಂಡಾಗ ಒಬ್ಬರಿಗೆ ಗ್ರ್ಯಾಟಿಟ್ಯೂಡ್ ಅನ್ನೋ ಫೀಲಿಂಗ್ ಬರುತ್ತೆ, ಅವನು ಖುಷಿಯಾಗಿರ್ತಾನೆ, ಶಾಂತವಾಗಿರ್ತಾನೆ.
ಕರೆಕ್ಟ್. ಹ್ಮ್
ಇನ್ ಕೆಲವ್ರಿಗೆ ತಡ್ಕೊಳಕ್ಕಾಗಲ್ಲ, ಅಳು ಬಂದ್ಬಿಡುತ್ತೆ. ಸೊ ಅವನು ಖಂಡಿತವಾಗ್ಲೂ ಬಹಳ ಭಾವುಕನಾಗಿದ್ದ.
ಹಾಂ
ಅಂಡ್ ಎಲ್ಲರೂ ಕೂಡ ಅವನ್ನ ಕಂಫರ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ವಿ.
ಕರೆಕ್ಟ್
ಆ್ಯಂಡ್ ಆ್ಯಕ್ಚುಲಿ ಅಂದ್ರೆ ನಾವು ಜೊತೆ ಟ್ರಾವೆಲ್ ಮಾಡಿರೋದ್ರಿಂದ ಅವನ ಭಾವುಕತೆ ನಮಗೆ ಅರ್ಥ ಆಗುತ್ತೆ,
ಕರೆಕ್ಟ್. ಎಸ್, ಅದೇ.
ಜೊತೆಗೆ ಟ್ರಾವೆಲ್ ಮಾಡಿರೋದ್ರಿಂದ. So yeah, he was very emotional and we understand.
Correct.